ನಮಸ್ಕಾರ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸೀಮಂತ ಕಾರ್ಯಕ್ರಮದಲ್ಲಿ ನಡೆಯುವಂಥ ಆ ಒಂದು ಹಾಡುಗಳನ್ನು ಬಹಳ ಸುಂದರವಾಗಿ ಅಕ್ಕ, ಅಣ್ಣ, ತಂಗಿ, ಮಾವ, ಅಕ್ಕ, ಅತ್ತಿ ಎಲ್ಲರೂ ಬಂದು ಯಾವ ಥರ ಹಾರೈಸ್ತಾರೆ ಅನ್ನೋದೊಂದು ಹಾಡಿನ ಮುಖಾಂತರ ಹಾಡಿರುವ ಈ ಸುಂದರ ಸೀಮಂತ ಕಾರ್ಯಕ್ರಮದಲ್ಲಿ ಹಾಡಿರುವಂಥ ಹಾಡನ್ನು ನಾವಿವತ್ತು ಕೇಳೋಣ. ಬಹಳ ವಿಶೇಷ ರೀತಿಯಿಂದ ಹಾಡಿದಂಥ ಹಾಡು ಇಟ್ಬಿಡ್ರಿ, ನಾವು ನೀವೆಲ್ಲರೂ ಕೇಳಿ ಆನಂದಿಸೋಣ.
ತಾಳಿಯ ಹಣ ತಂದ ಸುಖದೇವಿ ಹಡದವ್ವ ಉಡಿ ತುಂಬ್ಯಾಳ, ಸುಖದೇವಿ ಹಡದವ್ವ ಉಡಿ ತುಂಬ್ಯಾಳ. ಮಗಳ ಹೆಣ್ಣಡಿಲೆಂದು ನನ್ನ ಮನೆಗೆ ಕೊಡಲೆಂದು ಉಂಗಾರ ಉಡುದಾರ ಅಳಿಯಾಗ ಇಟ್ಟಂತ ನನ್ನ ಮನೆಗೆ ಬಂದಂತ ಹಡದವ್ವ ಹರುಸಿದ್ದಾಳೆ. ಸುಖದೇವಿ ಹಡದವ್ವ ಹರುಸಿದ್ದಾಳೆ. ನಿಂಬಿಯ ಹಣ ತಂದ ಸುಖದೇವಿ ಹಡದಪ್ಪ ಉಡಿ ತುಂಬ್ಯಾನ, ಸುಖದೇವಿ ಹಡದಪ್ಪ ಉಡಿ ತುಂಬ್ಯಾನ. ಮಗಳ ಹೆಣ್ಣಡಿಲೆಂದು ನನ್ನ ಮನೆಗೆ ಕೊಡಲೆಂದು ಉಂಗಾರ ಉಡುದಾರ ಅಳಿಯಾಗ ಇಟ್ಟಂತ ನನ್ನ ಮನೆಗೆ ಬಂದಂತ ಹಡದಪ್ಪ ಹರುಸಿದ್ದಾನೆ. ಸುಖದೇವಿ ಹಡದಪ್ಪ ಹರುಸಿದ್ದಾನೆ. ಮಾವಿನ ಹಣ ತಂದ ಸುಖದೇವಿ ಮಾವಾರ ಉಡಿ ತುಂಬ್ಯಾರ, ಸುಖದೇವಿ ಮಾವಾರ ಉಡಿ ತುಂಬ್ಯಾರ. ಸಸಿಯ ಗಂಡಡಿಲೆಂದು ನಿತ್ಯ ನನ್ನ ಮನೆ ದೇವ್ರಿಗೆ ತುಪ್ಪದ ದೀವಿಗೆ ತಪ್ಪದ ಲಸಲೆಂದು ಮಾವಾರು ಹರುಸಿದ್ದಾರೆ. ಸುಖದೇವಿ ಮಾವಾರು ಹರುಸಿದ್ದಾರೆ. ಹತ್ತಿಯ ಹಣ ತಂದ ಸುಖದೇವಿ ಅತ್ಯವ್ವ ಉಡಿ ತುಂಬ್ಯಾಳ, ಸುಖದೇವಿ ಅತ್ಯವ್ವ ಉಡಿ ತುಂಬ್ಯಾಳ. ಸಸಿಯ ಗಂಡಡಿಲೆಂದು ನಿತ್ಯ ನನ್ನ ಮನೆ ದೇವರಿಗೆ ತುಪ್ಪದ ದೀವಿಗೆ ತಪ್ಪದ ಲಸಲೆಂದು ಅತ್ಯವ್ವ ಹರುಸಿದ್ದಾಳೆ. ಸುಖದೇವಿ ಅತ್ಯವ್ವ ಹರುಸಿದ್ದಾಳೆ.
ಈ ಹಿರಿಯರು ಹಾಡಿದಂಥ ಈ ಹಾಡು ನಿಮ್ಗೆ ಇಷ್ಟವಾದ್ರಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಬರ್ರಿ ಮುಂದುವರಿಸೋಣ.
ತೆಂಗಿನಕಾಯಿ ತಂದ ಸುಖದೇವಿ ತಂಗ್ಯವ್ವ ಉಡಿ ತುಂಬ್ಯಾಳೆ, ಸುಖದೇವಿ ತಂಗ್ಯವ್ವ ಉಡಿ ತುಂಬ್ಯಾಳೆ. ಅಕ್ಕ ಎನ್ನಡಿಲೆಂದು ತಮ್ಮಾಗ ಕೊಡಲೆಂದು ಅಕ್ಕಗಾದೆ ತವರು ಮನೆ ನನಗ ಆಗಾದೆಂದು ಅಕ್ಕವ್ವ ಹರುಸಿದ್ದಾಳೆ. ಸುಖದೇವಿ ತಂಗ್ಯವ್ವ ಹರುಸಿದ್ದಾಳೆ.
ಅರಶಿನ ಕೊಂಬ ತಂದ ಸುಖದೇವಿ ಅರಸಾರ ಉಡಿ ತುಂಬ್ಯಾರ, ಸುಖದೇವಿ ಪುರುಷಾರ ಉಡಿ ತುಂಬ್ಯಾರ. ಸುತ್ತ ಸೊಲ್ಲಾಪುರು ನಡುವ ಈಜಾಪುರು ನಾಳು ರಾಜೇವು ಮಗನಾಳಲೆಂದು ಅರಸಾರು ಹರುಸಿದ್ದಾರೆ. ಸುಖದೇವಿ ಪುರುಷಾರು ಹರುಸಿದ್ದಾರೆ. ಅರಸಿನ ಕೊಂಬ ತಂದ ಸುಖದೇವಿ ಅರಸಾರ ಉಡಿ ತುಂಬ್ಯಾರ, ಸುಖದೇವಿ ಪುರುಷಾರ ಉಡಿ ತುಂಬ್ಯಾರ. ಮಡದಿ ಗಂಡಡಿಲೆಂದು ನಿತ್ಯ ನನ್ನ ಮನೆ ದೇವರಿಗೆ ತುಪ್ಪದ ದೇವಿಗೆ ತಪ್ಪದ ಲತಲೆಂದು ಅರಸಾರು ಹರುಸಿದ್ದಾರೆ. ಸುಖದೇವಿ ಪುರುಷಾರು ಹರುಸಿದ್ದಾರೆ.
ಈ ಹಾಡು ಪೂರ್ಣವಾಗಿ ಕೇಳಿದ್ರಲ್ಲ, ಇದು ನಿಮಗೆ ಇಷ್ಟವಾಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.